ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈ ಶ್ಲೋಕಗಳ ಅನುವಾದ ಮತ್ತು ಭಾವಾರ್ಥವನ್ನು ತಿಳಿದುಕೊಳ್ಳೋಣ.
ಶ್ಲೋಕ ಇಪ್ಪತ್ತು. ದ್ಯಾವಾ ಪೃಥಿವ್ಯೋರಿದಮಂತರಂ ಹಿ ವ್ಯಾಪ್ತಂ ತ್ವಯೈಕೇನ ದಿಶಶ್ಚ ಸರ್ವಾಃ ದೃಷ್ಟ್ವಾದ್ಭುತಂ ರೂಪಮುಗ್ರಂ ತವೇದಂ ಲೋಕತ್ರಯಂ ಪ್ರವ್ಯದಿತಂ ಮಹಾತ್ಮನಂ.
ಅನುವಾದ: ಓ ಪರಮ ಪುರುಷೋತ್ತಮನೇ, ನೀನು ಒಬ್ಬನೇ ಆದರೂ ಆಕಾಶವೆಲ್ಲವನ್ನು, ಎಲ್ಲ ಲೋಕಗಳನ್ನು, ಎಲ್ಲ ಲೋಕಗಳ ನಡುವೆ ಇರುವ ಸ್ಥಳಗಳನ್ನು ವ್ಯಾಪಿಸಿದ್ದೀಯ. ಈ ಅದ್ಭುತವಾದ ಮತ್ತು ಉಗ್ರವಾದ ನಿನ್ನ ರೂಪವನ್ನು ಕಂಡು ಲೋಕವ್ಯೂಹಗಳೆಲ್ಲ ಭಯಗೊಂಡಿವೆ. ಇದರ ಭಾವಾರ್ಥ, ದ್ಯಾವಾ ಪೃಥಿವ್ಯೋಹ ಅಂದರೆ ಸ್ವರ್ಗ ಮತ್ತು ಭೂಮಿಗಳ ನಡುವಿನ ಸ್ಥಳ ಅಂತ ಅರ್ಥ. ಲೋಕತ್ರಯಂ, ಮೂರು ಲೋಕಗಳ ಬಗ್ಗೆ ಈ ಶ್ಲೋಕದಲ್ಲಿ ಮಹತ್ವದ ಶಬ್ದಗಳನ್ನು ಬಳಸಲಾಗಿದೆ. ಪ್ರಭುವಿನ ವಿಶ್ವರೂಪವನ್ನು ಅರ್ಜುನನು ಮಾತ್ರವಲ್ಲದೆ ಎಲ್ಲ ಲೋಕವ್ಯೂಹಗಳಲ್ಲಿ ಇರುವವರೆಲ್ಲರೂ ಕೂಡ ನೋಡಿದರು ಎಂದು ಇಲ್ಲಿ ಹೇಳಲಾಗಿದೆ. ಅರ್ಜುನನು ವಿಶ್ವರೂಪವನ್ನು ಕಂಡದ್ದು ಕನಸಾಗಿರಲಿಲ್ಲ. ಪ್ರಭು ಶ್ರೀಕೃಷ್ಣನು ಯಾರ್ಯಾರಿಗೆ ದಿವ್ಯ ದೃಷ್ಟಿಯನ್ನು ಕರುಣಿಸಿದನೋ ಅವರೆಲ್ಲರೂ ಕೂಡ ರಣರಂಗದಲ್ಲಿ ವಿಶ್ವರೂಪವನ್ನು ಕಂಡರು.
ಶ್ಲೋಕ ಇಪ್ಪತ್ತೊಂದು. ಅಮೀಹಿ ತ್ವಾಂ ಸುರಸಂಜ್ಞಾ ವಿಶಂತಿ ಕೇಚಿದ್ಭೀತಾಃ ಪ್ರಾಂಜಲಯೋ ಗೃಣಂತಿ ಸ್ವಸ್ತೀತ್ಯುಕ್ತ್ವಾ ಮಹರ್ಷಿಸಿದ್ಧಾ ಸಂಜ್ಞಾಃ ಸ್ತುವಂತಿ ತ್ವಾಂ ಸ್ತುತಿಭಿಃ ಪುಷ್ಕಲಾಭಿಃ.
ಅನುವಾದ: ದೇವತೆಗಳ ಸಮೂಹವೆಲ್ಲವೂ ನಿನ್ನ ಮುಂದೆ ಶರಣಾಗತವಾಗಿ ನಿನ್ನನ್ನೇ ಪ್ರವೇಶಿಸುತ್ತಿರುವವರು. ಆ ದೇವತೆಗಳ ಸಮೂಹಗಳಲ್ಲಿ ಕೆಲವರು ಭಯಭೀತರಾಗಿ ಕೈ ಮುಗಿದುಕೊಂಡು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಮಹರ್ಷಿಗಳ ಮತ್ತು ಪರಿಪೂರ್ಣ ಸಿದ್ಧರ ಸಮೂಹಗಳು ಸ್ವಸ್ತಿ ಸ್ವಸ್ತಿ ಎಂದು ಹೇಳುತ್ತಾ ವೇದದ ಸ್ತುತಿಗಳನ್ನು ಹಾಡುತ್ತಾ ನಿನಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿರುವವರು. ಇದರ ಭಾವಾರ್ಥ, ಎಲ್ಲ ಲೋಕವ್ಯೂಹಗಳ ದೇವತೆಗಳು ವಿಶ್ವರೂಪದ ಉಗ್ರ ಅಭಿವ್ಯಕ್ತಿಯಿಂದ ಮತ್ತು ಅದರ ಕಣ್ಣು ಕೋರೈಸುವ ತೇಜಸ್ಸಿನಿಂದ ಭಯಭೀತರಾಗಿದ್ದಾರೆ ಮತ್ತು ಅವರನ್ನು ರಕ್ಷಿಸಬೇಕೆಂದು ಪರಮಪ್ರಭುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ.
ಶ್ಲೋಕ ಇಪ್ಪತ್ತೆರಡು. ರುದ್ರಾದಿತ್ಯಾ ವಸವೋ ಯೇ ಚ ಸಾಧ್ಯ ವಿಶ್ವೇಶ್ವಿನೋ ಮರುತಶ್ಚೋಷ್ಮಪಾಶ್ಚ ಗಂಧರ್ವಯಕ್ಷಾಸುರಸಿದ್ಧಸಂಜ್ಞಾ ವೀಕ್ಷಂತೆ ತ್ವಾಂ ವಿಸ್ಮಿತಾಶ್ಚೈವ ಸರ್ವೇ.
ಅನುವಾದ: ಶಿವನ ಎಲ್ಲ ವಿವಿಧ ಅಭಿವ್ಯಕ್ತಿಗಳು, ವಸುಗಳು, ಆದಿತ್ಯರು, ಸಾಧ್ಯರು, ವಿಶ್ವದೇವತೆಗಳು, ಇಬ್ಬರು ಅಶ್ವಿನಿ ದೇವತೆಗಳು, ಮರುತರು, ಯಕ್ಷರು, ಪಿತೃಗಳು, ಕಿನ್ನರು, ಕಿಂಪುರುಷರು, ಗಂಧರ್ವರು, ರಾಕ್ಷಸರು, ಸಿದ್ಧ ದೇವತೆಗಳು ನಿನ್ನನ್ನು ಬೆರಗಾಗಿ ನೋಡುತ್ತಿದ್ದಾರೆ.
ಶ್ಲೋಕ ಇಪ್ಪತ್ತ್ಮೂರು. ರೂಪಂ ಮಹತೆ ಬಹುವಕ್ತ್ರನೇತ್ರಂ ಮಹಾಬಾಹೋ ಬಹುಬಾಹುರೂಪಾದಂ ಬಹುದರಂ ಬಹುದಂಷ್ಟ್ರಾಕರಾಲಂ ದೃಷ್ಟ್ವಾ ಲೋಕಾಃ ಪ್ರವ್ಯಥಿತಾಸ್ತಥಾಹಂ.
ಅನುವಾದ: ಎಲೈ ಮಹಾಬಾಹುವೇ, ನಿನ್ನ ಹಲವಾರು ಕಣ್ಣುಗಳನ್ನು, ಮುಖಗಳನ್ನು, ಬಾಯಿಗಳನ್ನು, ಉದರಗಳನ್ನು, ತೊಡೆಗಳನ್ನು, ಕಾಲುಗಳನ್ನು, ಕೋರೆ ದಾಡಿಗಳನ್ನು ಹೊಂದಿರುವ ನಿನ್ನ ಮಹಾನ್ ರೂಪವನ್ನು ಕಂಡು ದೇವತೆಗಳ ಲೋಕವೆಲ್ಲವೂ ಭಯಗೊಂಡಿದೆ. ಅವರಂತೆ ನಾನು ಕೂಡ ನಿನ್ನನ್ನು ನೋಡಿ ಭಯಭೀತಗೊಂಡಿದ್ದೇನೆ.
ಶ್ಲೋಕ ಇಪ್ಪತ್ನಾಲ್ಕು. ನಭಃಸ್ಪೃಶಂ ದೀಪ್ತಮನೇಕವರ್ಣಂ ವ್ಯಾತ್ಯಾನನಂ ದೀಪ್ತವಿಶಾಲನೇತ್ರಂ ದೃಷ್ಟ್ವಾ ಹಿ ತ್ವಾಂ ಪ್ರವ್ಯಥಿತಾಂತರಾತ್ಮಾ ಧೃತಿಂ ನ ವಿಂದಾಮಿ ಶಮಂ ಚ ವಿಷ್ಣೋ.
ಅನುವಾದ: ಸರ್ವಾಂತರ್ಯಾಮಿಯಾದ ಓ ವಿಷ್ಣುವೇ, ಆಕಾಶವನ್ನೇ ಮುಟ್ಟುತ್ತಿರುವ ನಿನ್ನ ಅನೇಕ ಉಜ್ವಲ ವರ್ಣಗಳು, ತೆರೆದಿರುವ ಬಾಯಿಗಳು, ವಿಶಾಲವಾಗಿ ಹೊಳೆಯುತ್ತಿರುವಂತಹ ನಿನ್ನ ಕಣ್ಣುಗಳು, ಇವೆಲ್ಲವನ್ನು ಕಂಡು ನನ್ನ ಮನಸ್ಸು ಭಯದಿಂದ ತಲ್ಲಣಗೊಂಡಿದೆ. ನನ್ನ ಧೃತಿಯನ್ನಾಗಲಿ ಸಮಚಿತ್ತವನ್ನಾಗಲಿ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ.